Hi friends, welcome back to my channel. ಇವತ್ತಿನ ವಿಡಿಯೋ ಶುರು ಮಾಡ್ತಾಯಿದ್ದೀನಿ. ಇವತ್ತು ಖುಷಿ ಇಷ್ಟಪಡುವಂಥ ಪ್ರಾಡಕ್ಟ್ ಬಗ್ಗೆ ರಿವ್ಯೂ ಕೊಡ್ತಾ ಇದ್ದೀನಿ. ಸಾಮಾನ್ಯವಾಗಿ ಖುಷಿಗೆ ಸ್ನಾನ ಅಂದರೆ ತುಂಬಾ ಇಷ್ಟಪಡ್ತಾಳೆ ಅವಳು. ಸ್ನಾನ ಮಾಡೋಕ್ಕೆ ಹೋಗೋಣ ಅಂತಂದರೆ ಸಾಕು, ಮುಂದಾಗಿ ನಿಂತ್ಕೊಂಡಿರ್ತಾಳೆ. ಸೊ ಮಕ್ಕಳು ಅಂತಂದರೆ ಸ್ನಾನ ಮಾಡೋದಕ್ಕೆ ಅಳ್ತಾರೆ. ಯಾಕೆ ಅಂತಂದರೆ ಈ ಸೋಪೆಲ್ಲ ಅಪ್ಲೈ ಮಾಡ್ತೀವಿ, ಆ ಟೈಮ್ನಲ್ಲಿ ಕಣ್ಣೆಲ್ಲ ಉರಿಯುತ್ತೆ. ಅಂದರೆ ಮುಖಕ್ಕೆ ಏನಾದ್ರು ಸೋಪ್ ಅಪ್ಲೈ ಮಾಡ್ತೀವಿ ಅಂದರೆ ಸಾಕು, ಮಕ್ಕಳಿಗೆ ಸ್ನಾನ ಅಂದರೆ ಬೇಜಾರು. ಅದಕ್ಕೆ ಕೆಲವೊಂದು ಮಕ್ಕಳು ಸ್ನಾನ ಅಂದರೆ ಸಾಕು ಹಿಂದೆ ಉಳಿತಾರೆ. ಆದರೆ ಖುಷಿ ಸ್ನಾನ ಅಂದರೆ ಮುಂದೆ ಹೋಗಿ ನಿಂತ್ಕೊಂಡಿರ್ತಾಳೆ. ಸೊ ಆದ್ದರಿಂದ ನಾನು ಇವತ್ತು ಒಂದು ಬೆಸ್ಟ್ ಪ್ರಾಡಕ್ಟ್ ಬಗ್ಗೆ ರಿವ್ಯೂ ಕೊಡೋಣ ಅಂತ. ಖುಷಿ ಯಾಕಪ್ಪ ಅಷ್ಟು ಇಷ್ಟಪಟ್ಟು ಸ್ನಾನ ಮಾಡ್ತಾಳೆ ಅಂತಂದರೆ, ನಾನು ಅವಳಿಗೆ ಯಾವಾಗ್ಲೂ ಈ LuvLap ಅವರ ಮಾಯ್ಶ್ಚರೈಸಿಂಗ್ ಬೇಬಿ ಬಾತಿಂಗ್ ಬಾರ್ ಸೋಪ್ನ ಯೂಸ್ ಮಾಡ್ತೀನಿ. ಸೊ ಅದಕ್ಕೋಸ್ಕರ ಅವಳಿಗೆ ತುಂಬಾ ಇಷ್ಟ ಆಗುತ್ತೆ. ಯೂಶ್ವಲಿ ಅವಳ ಕೈಗೆ ನಾವೇನಾದ್ರು ಸೋಪ್ ಕೊಟ್ಬಿಟ್ರೆ ಕೈಗೆ ಸ್ನಾನ ಮಾಡಿಸುವಾಗ ಅವಳೇ ಹಚ್ಕೊಬೇಕು ಆ ಸೋಪ್ನ. ತುಂಬಾ ಇಷ್ಟಪಟ್ಟು ಸ್ನಾನ ಮಾಡ್ತಾಳೆ. ಆದ್ದರಿಂದ ಎಷ್ಟೋ ಮಕ್ಕಳಿಗೆ ಇದು ಅಮ್ಮಂದಿರಿಗೂ ಯೂಸ್ ಆಗಲಿ ಅಂದ್ಬಿಟ್ಟು ಈ ಒಂದು ಬೆಸ್ಟ್ ಪ್ರಾಡಕ್ಟ್ ಬಗ್ಗೆ ರಿವ್ಯೂ ಕೊಡ್ತಾ ಇದ್ದೀನಿ. ಸೊ ಬನ್ನಿ, ಇದ್ರ ಫೀಚರ್ಸ್ ಏನು, ಇದ್ರ ಬೆನಿಫಿಟ್ಸ್ ಏನು, ಇದರಲ್ಲಿ ಏನೇನು ಇಂಗ್ರೀಡಿಯೆಂಟ್ಸ್ನ ಬಳಸಿದ್ದಾರೆ, ಯಾಕೆ ನೀವು ಇದನ್ನು ತಗೋಬಹುದು, ತಗೋಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ತಾ ಹೋಗ್ತೀನಿ. ಸೊ ಬನ್ನಿ, ವಿಡಿಯೋ ಶುರು ಮಾಡೋಣ. ಫ್ರೆಂಡ್ಸ್, ಮೊದಲನೇದಾಗಿ ಈ LuvLap ಅವರ ಮಾಯ್ಶ್ಚರೈಸಿಂಗ್ ಬೇಬಿ ಬಾತಿಂಗ್ ಬಾರ್ನಲ್ಲಿ pH level 5.5 ಇದೆ. ಜೊತೆಗೆ ಇದರಲ್ಲಿ ಅಂದರೆ ಈ ಬಾತಿಂಗ್ ಬಾರ್ ಸೋಪಲ್ಲಿ ಏನೇನು ಇಂಗ್ರೀಡಿಯೆಂಟ್ಸ್ನ ಬಳಸಿದ್ದಾರೆ ಅಂತಂದರೆ, ಶಿಯಾ ಬಟರ್ ಬಳಸಿದ್ದಾರೆ, ಅವಕೋಡ, ಜೊತೆಗೆ ಆಲಿವ್ ಆಯಿಲ್ ಮತ್ತು ಓಟ್ ಮೀಲ್ನ ಬಳಸಿದ್ದಾರೆ. ಜೊತೆಗೆ ಇದು ಪ್ಯಾರಬಿನ್ ಫ್ರೀ ಇರುವಂಥದ್ದು, ಜೊತೆಗೆ ಸೋಪ್ ಫ್ರೀ ಇರುವಂಥದ್ದು. ಇದು ಡರ್ಮಟಾಲಜಿಕಲಿ ಟೆಸ್ಟೆಡ್ ಆಗಿರುವಂಥದ್ದು ಕೂಡ. ಮತ್ತು 0% ಹಾರ್ಶ್ನೆಸ್ ಮತ್ತು 100% ಕೇರ್ ಕೊಡುತ್ತೆ. ಈ ಶಿಯಾ ಬಟರ್ನ ಈ ಮಾಯ್ಶ್ಚರೈಸಿಂಗ್ ಬೇಬಿ ಬಾತಿಂಗ್ ಬಾರ್ನಲ್ಲಿ ಬಳಸಿರೋದ್ರಿಂದ ಮಗು ಸ್ಕಿನ್ ಬಂದ್ಬಿಟ್ಟು ತುಂಬಾ ಮಾಯ್ಶ್ಚರೈಸ್ ಮಾಡುತ್ತೆ ಮತ್ತು ಕ್ಲೆನ್ಸ್ ಮಾಡುತ್ತೆ ಬೇಬಿ ಸ್ಕಿನ್ನ. ಹಾಗೆ ಮಗು ಸ್ಕಿನ್ ಕೂಡ ಸಾಫ್ಟ್ ಆಗುತ್ತೆ. ಜೊತೆಗೆ ಇದನ್ನ ನಮ್ಮ ಇಂಡಿಯಾದಲ್ಲೇ ತಯಾರು ಮಾಡ್ತಿರುವಂಥದ್ದು. ಹಾಗೆ ಮಕ್ಕಳಿಗೆ ಸಂಬಂಧಪಟ್ಟಿರೋ ಪ್ರಾಡಕ್ಟ್ಸು ಅಂತ ಹೇಳಿದ್ಮೇಲೆ ಕೇಳಬೇಕಾ, ಇದನ್ನ ಡರ್ಮಟಾಲಜಿಸ್ಟ್ ಟೆಸ್ಟ್ ಮಾಡಿ ಆಮೇಲೆ ಇದನ್ನ ಅಪ್ರೂವ್ ಮಾಡಿರೋವಂಥದ್ದು. ಮತ್ತೆ ಈ ಬಾತಿಂಗ್ ಬಾರ್ ಜೊತೆ ಒಂದು ಸೋಪ್ ಟ್ರೇ ಥರನೂ ಕೊಟ್ಟಿದ್ದಾರೆ, ಸೋಪ್ ಇಡೋದಕ್ಕೆ ಇದ್ರ ಮೇಲೆ. ತುಂಬಾ ಚೆನ್ನಾಗಿದೆ. ನಾನಂತೂ ಹೈಲಿ ರೆಕಮೆಂಡ್ ಮಾಡ್ತೀನಿ. ನಿಮಗೂ ಏನಾದರೂ ಈ ಪ್ರಾಡಕ್ಟ್ ಬೇಕು ಅಂತಂದರೆ ಅಮೆಝಾನ್ ಮತ್ತು ಫ್ಲಿಪ್ಕಾರ್ಟ್ ಮತ್ತು LuvLap ವೆಬ್ಸೈಟಲ್ಲಿ ಚೆಕ್ ಮಾಡ್ಬೋದು. ಇಲ್ಲ ಅಂತಂದರೆ ನಾನು ಪರ್ಚೇಸ್ ಲಿಂಕ್ನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ನೀವು ಚೆಕ್ ಮಾಡ್ಬೋದು. ಸೊ ಇದಾಗಿತ್ತು ಇವತ್ತಿನ ಒಂದು ಯೂಸ್ಫುಲ್. ಖುಷಿಮಾ ಇಷ್ಟಪಟ್ಟು ಯಾಕೆ ಸ್ನಾನ ಮಾಡ್ತಾಳೆ ಅನ್ನೋದು ಗೊತ್ತಾಯಿತು ಅಂತ ಅನಿಸುತ್ತೆ. ಅವಳಿಗೆ ಇಷ್ಟ, ನಾರ್ಮಲಾಗಿ ತುಂಬಾ ಇಷ್ಟಪಡ್ತಾಳೆ. ಸೊ ನಿಮ್ಮ ಮಕ್ಕಳಿಗೆ ಇಷ್ಟಪಟ್ಟು ಸ್ನಾನ ಮಾಡಬೇಕು ಅನ್ನೋ ಥರ ಇದ್ದರೆ, ಏನಾದರೂ ಇದ್ರ ಇಂಗ್ರೀಡಿಯೆಂಟ್ಸ್ ಎಲ್ಲ ನಾನು ಹೇಳಿದ್ದೀನಿ ಏನೇನು ಬಳಸಿದ್ದಾರೆ ಇದರಲ್ಲಿ ಅಂತ. ನಿಮ್ಗೆ ಏನಾದರೂ ತೊಗೋಬೇಕು ಅನ್ನೋ ಥರ ಇದ್ದರೆ ಪರ್ಚೇಸ್ ಮಾಡ್ಬೋದು ಫ್ರೆಂಡ್ಸ್, ಓಕೆನಾ? ಇದಾಗಿದ್ದು ಇವತ್ತಿನ ಒಂದು ಯೂಸ್ಫುಲ್ ಮಕ್ಕಳಿಗೆ ಸಂಬಂಧಪಟ್ಟಿರುವಂಥ ಚಿಲ್ಡ್ರನ್ಸ್ಗೆ, ಬೇಬೀಸ್ಗೆ ಸಂಬಂಧಪಟ್ಟಿರುವಂಥ ವಿಡಿಯೋ ಇದಾಗಿತ್ತು. ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ನಾನು ಇನ್ನೊಂದು ಹೊಸ ವೀಡಿಯೋ ಒಂದಿಗೆ ಸಿಗ್ತೀನಿ. Thank you for watching.